ಸರ್ ನನ್ಗೂ ದುಃಖ ಇದೆ ಸರ್ ಮೂರ್ ವರ್ಷ ಕಷ್ಟಪಟ್ಟು ಒಂದ್ ಬಾಡಿ ಬಿಲ್ಡಿಂಗ್ ಮಾಡಿ ಎಷ್ಟು ಕಷ್ಟ ಅಂದ್ರೆ ನಿಮಗೂ ಗೊತ್ತಾ ಸರ್ ಆರ್ ತಿಂಗಳಿಗೆ ಹೆಂಗ್ ಸರ್ ಬಾಡಿ ಬಿಲ್ಡಿಂಗ್ ಮಾಡೋಕಾಗುತ್ತೆ ಅದಕ್ಕೆಲ್ಲ ಶ್ರಮ ಪಟ್ಟು ಈ ತಿಂಗ್ ಆಗ್ಬೇಕು ನಾನು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅನ್ನೋದಕ್ಕೆ ಬಂದ ನಿಂತು ಸರ್ ಇವ್ರು ಇಂಥ ಟೈಮಲ್ಲಿ ನಂಗೆ ಗಂಡ ಇಲ್ಲ ಸರ್ ನನ್ಗೂ ದುಃಖ ಇದೆ ಇಷ್ಟೊಂದೆಲ್ಲ ಕಷ್ಟಪಟ್ಟು ಮೂರ್ ವರ್ಷದಿಂದ ಮಾಡಿ ಒಂದು ಥೇಟರ್ ಬಂದು ನೋಡಿಲ್ಲ ಅಂದಾಗ ನನ್ಗೂ ಫೀಲ್ ಆಗ್ತಿದೆ ಸರ್ ನಾನು ಕೇಳೋದು ಅಷ್ಟೇ ಎಲ್ಲ ಕನ್ನಡಿಗರ ಹತ್ರ ಕೈ ಇದ್ದೀನಿ ಫಿಲ್ಮಾ ಚೆನ್ನಾಗಿದೆ ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡಿ ಅವಾಗಲೂ ಎಲ್ಲ ರೀತಿಯ ನನ್ನ ಗಂಡನ ಸಪೋರ್ಟ್ ಮಾಡ್ತಾನೆ ಇದ್ರ ಇವಾಗ್ಲೂ ಮಾಡಿ ವೈಯಕ್ತಿಕ ವೈಯಕ್ತಿಕ ಬಿಟ್ಬಿಡಿ ಅದೇನಿದೆ ಕಾನೂನು ರೀತಿಯಿಂದ ನಾವು ಏನೇನು ಕೊಡ್ಬೇಕು ಸಾಬೀತ್ ಮಾಡಬೇಕು ಫೈಟ್ ಕೊಡಬೇಕು ಸಾಕ್ಷಿ ತರಬೇಕು ಅಂತ ನಾವು ಕೊಡ್ತೀವಿ ಆದ್ರೆ ಫಿಲಮ್ ಅಂದ್ರೆ ಯಾರಿಗೂ ಮೋಸ ಆಗ್ಬಾರ್ದು ಪಾಪ ಪ್ರೊಡ್ಯೂಸರ್ ಡೈರೆಕ್ಟ್ರು ಮೂರು ವರ್ಷದಿಂದ ಕಷ್ಟಪಟ್ಟಿದ್ದಾರೆ ಸರ್ ಈ ಫಿಲಮಿಗೋಸ್ಕರ ನಿದ್ದೆ ಈ ಊಟ ಏನೇ ಇಲ್ಲದೆಲ್ಲ ಕಷ್ಟ ಪಟ್ಟಿರ್ತಾರೆ ಅವ್ರಿಗೆ ಬೆಲೆ ಕೊಡಿ

ಸರ್ ಒಂದು ಪ್ರೋಗ್ರಾಮಿಗೆ ಹೋಯ್ತಾ ಇದ್ರು ಬರ್ತಾ ಇದ್ರು ಅಂದ್ರೆ ಕ್ಲೋಸ್ ಫ್ರೆಂಡ್ಶಿಪ್ಪಲ್ಲೇ ಇರ್ತಾರಲ್ವ ಸರ್ ಈಗ ಇವನೋ ಒಬ್ಬ ಇದು ಮಾಡಿದಾರೆ ಅಂದರೆ ಹೋಗೋದು ಕರ್ಕೊ ಬರೋದು ಯಾಕೆಂದ್ರೆ ನಾನೊಬ್ಳು ಹೆಣ್ಮಗಳು ಸರ್ ಒಂದು ಹೆಣ್ಮಗಳನ್ನ ಎಷ್ಟು ಕೇರ್ ಕರ್ಕೊಂಡೋಗಿರ್ತೀವಿ ಅಷ್ಟೇ ಕೇರ್ ಆಗ ಮನೆ ಹತ್ರ ಬಿಡೋದು ಜವಾಬ್ದಾರಿ ಇರುತ್ತಲ್ಲ ಸರ್ ಕರ್ಕೊಂಡೋಗಿ ಕರ್ಕೊಬರೋದು ಮಾಡ್ತಾ ಇದ್ರು ಸರ್

ಫ್ರೆಂಡ್ ಬೆಳಿ ಮಚ್ಚ ಅಂತ ಈ ಬೆಳೆಯ ಟೈಮಲ್ಲಿ ಯಾಕೆ ತುಡಿಯಕ್ಕೆ ಬಂದ್ರು ಅವರು ಇದೆ ಇಲ್ಲ ಅಷ್ಟು ಅಷ್ಟು ವರ್ಷದಿಂದ ಅಲ್ವೇ ರಿಲೇಶನ್ಶಿಪ್ ಇರೋರು ಮುಂಚೆನೆ ಕೊಡ್ಬೋದಾಗಿತ್ತು ಈ ಇವ್ರೆಲ್ಲ ಷಡ್ಯಂತ್ರ ಮಾಡಿ ಬಂದಿರೋದು ನನಗೆ ಯಾರ್ಮೇಲೆ ಇಲ್ಲ ನನಗೆ ಆದ್ಮೇಲೆ ಗೊತ್ತಾಗುತ್ತೆ ನನ್ಗೆ ಹೆಂಗ್ ಗೊತ್ತಿರ ಸರ್ ಗೊತ್ತಿರೋ ನಾನು ಇಷ್ಟು ದೂರ ಬರಕ್ ಬಿಡೋಣ ಸರ್ ನಾನು ಹೆಂಗ್ ಬರಕ್ ಬಿಡ್ತಾ ಇದ್ದೆ ನಾನೇ ಅವ್ರನ್ನ ಕೇಳ್ತಾ ಇದ್ದೆ ಅಲ್ವಾ ಇದೆಲ್ಲ ಸರ್ ಸಿನ್ಮಾ ದಲ್ಲಿ ಬೆಳಿತಾವನೆ ತುಣಿಬೇಕು ಅನ್ನೋದು ಶೆಡ್ ಸರ್ ಅಷ್ಟೇ ಬೇಕಂತ ಮಾಡಿರೋ ಸರ್ ನಾವು ಅದಕ್ಕೂ ಸೂಫ್ ಕೊಡ್ತೀವಿ ಸರ್ ಕಾನೂನು ರೀತಿಯಿಂದ ಹೋಗಿ ನಾವು ಹೆಂಗ್ ಕೊಡ್ಬೇಕು ಹಂಗ್ ಕೊಡ್ತೀವಿ ಸರ್ ಅದೆಲ್ಲ ಸರ್ ನಮ್ ನನ್ಗೆ ಗೊತ್ತಿಲ್ಲ ಸರ್ ನಾವು ನಂಬೋದು ಇಲ್ಲ ಸರ್ ಅದೆಲ್ಲ ಕೆಲವೊಂದ್ ಸಲಿ ಇವ್ರ ಇದು ಪ್ರಾಕ್ಟೀಸ್ ಮಾಡಬಹುದಲ್ಲ ಒಂದು ಸ್ಕ್ರಿಪ್ಟಿಗೆ ಪ್ರಾಕ್ಟೀಸ್ ಮಾಡ್ಬೋದು ಒಂದ್ ಸ್ಕಿಟ್ ಮಾಡ್ಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಬೋದು ಅದ್ರೂ ಐತೆ ಅಂತ ನಾವ್ ಅರ್ಥ ಮಾಡ್ಕೋಬೋದಲ್ಲ ಸರ್ ಆ ವೀಡಿಯೊ ಏನಾರು ವಿಡಿಯೋ ರೆಕಾರ್ಡ್ ಆಗ್ತಾ ಇದೆಯಾ ಇಲ್ಲಿ ಹಂಗು ಮಾಡೋದು ಯಾಕಂದ್ರೆ ಇವರು ಒಂದು ರಿಯಾಲಿಟಿ ಶೋ ಇಂದ ಬಂದಿರೋದು ಅಲ್ವಾ ಅಲ್ಲಿ ಸ್ಕ್ರಿಪ್ಟಿಗೆ ಎಲ್ಲಾ ಪ್ರಾಕ್ಟೀಸ್ ಮಾಡ್ಲೇಬೇಕು ಇದು ಮಾಡ್ಯಾರ ಅಂತ ಸರ್ ಕ್ಲೋಸ್ ಪ್ರೋಗ್ರಾಮಿಗೆ ಬರೋರು ಮನೆಗ್ ಬರ್ದಲ್ಲ ಮನೆಗೆ ಬರೋರು ಅವ್ರ ಮಧ್ಯೆ ನನ್ನ ಮಧ್ಯೆ ಯಾವ್ದೇ ರೀತಿ ಇರ್ಲಿಲ್ಲ ಸರ್ ಅವ್ರ ಪರ್ಸನಲ್ ಏನಂತ ನನ್ನ ಹತ್ರ ಯಾವತ್ತೂ ಶೇರ್ ಮಾಡ್ತಾ ಬರೋರು ಹೋಗೋರು ಅಷ್ಟೇ ಸರ್ ಪ್ರೋಗ್ರಾಮಿಗೆ ಬಂದಾಗ ಬರೋರು ಮನೆಗೆ ಹೋಗೋದು ಇನ್ನೇನು ಇಲ್ಲ ಸರ್